ಗೇಮ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹಾಫ್ ಆಯಿಲ್ ತಿನ್ನೋಣ ಅಂತೇಳಿ ಮಾಡ್ತಾಯಿದ್ದೀನಿ. Hi friends, welcome to my YouTube channel. ಏನು ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ಗೊತ್ತಾಗಿರ್ಬೇಕು ನಿಮಗೆ. ತುಂಬಾ ಹೊಟ್ಟೆ ಹಸಿತಾ ಇತ್ತು, ಸೊ ಹಾಗಾಗಿ ನಿಮಗೆ ಬಂದಿದ್ದಾರೆ. ಹಾಯ್, ಅವನೆಲ್ಲಿ? ಹುಡ್ದೋಗ್ಬಿಡ್ತಲ್ವ?
ಏನಾದ್ರು ಬಿಡಿ ಆಂಟಿ.
ಜಾಸ್ತಿ ಖಾರ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಪುಡಿ ಹಾಕೋತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಉಪ್ಪಿನ ಪುಡಿ. ಮಧ್ಯಾಹ್ನ ಊಟ ಮಾಡಲ್ವಲ್ಲ, ಸೊ ಹಾಗಾಗಿ ಇಷ್ಟೊತ್ತಲ್ಲಿ ತುಂಬ ಹೊಟ್ಟೆ ಹಸಿಬಿಡುತ್ತೆ. ಡಯಟಲ್ಲಿದ್ದೀನಿ, ಸೊ ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಬಿಡೋಣ.
ಮಾಡ್ದೆ.
ಹಾಫ್ ಆಯಿಲ್ ಅಂತ ಜಾಸ್ತಿ ಬೇಯಿಸಲ್ಲ. ಸೊ ಹಾಫ್ ಆಯಿಲ್ ರೆಡಿ ಆಗಿದೆ. ತಿನ್ಕೊಂಡು ಗೇಮ್ ಸ್ಟಾರ್ಟ್ ಮಾಡ್ತೀನಿ. ಹಾಂ,
Hi guys.
Hi guys,
Hi for all.
ಏನು ಇವತ್ತು ಗೇಮ್ ಆಡ್ತಾ ಇರೋದು?
ಬಲೂನ್ ಎತ್ಕೊಳ್ಳಿ, ಕಪ್ನ ಜೋಡಿಸಿ.
ಓಕೆ, ಸ್ಟಾರ್ಟ್ ಮಾಡೋಣ.
Start. Okay.
Ready, 1 2 3 start.
ಕೈ ಮುಟ್ಟಂಗಿಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ಎರಡು ಎರಡು
ಹಾಂ, ರಾಂಗ್ ರಾಂಗ್ ಪ್ರಣೀತ್, ರಾಂಗ್.
ಮೂರೈತಂಡು.
ಒಂದು ಮೈನಸ್.
ಎಲ್ಲ ಬಲೂನೇ ಆಗೋಯ್ತಲ್ಲ.
ಪ್ರಣೀತ್ಗೆ ಒಂದು ಬಾಲ್ ಮೈನಸ್ ಆಗಿದೆ, ಯಾಕೆಂದರೆ ನಿನ್ನ ಕಾಲಲ್ಲಿ ತುಳಿದಿದ್ಯಾ. ಸೊ ಹಾಗಾಗಿ ಅವನಿಗೆ 4, ನಿನಗೆ 3 ಅಷ್ಟೇ.
ಒಂದ್ ಮಿನಿಟ್, ಇವನು ಕಾಲ ತೊಳ್ದು ಲಾಸ್ಟ್.
ಹ್ಞೂ, ಸ್ಟಾರ್ಟ್. ಆಚೆ ಹೋಗು.
ಶ್ರೀಕಾಂತ್ ಕೈ ಮುಟ್ಟಂಗಿಲ್ಲ.
ಪಿರಮಿಡ್ ಕಟ್ತಿದ್ದಾನೆ ಶ್ರೀಕಾಂತ್. ತುಂಬ ಡೀಸೆಂಟಾಗಿ ಆಡ್ತಿದ್ದಾನೆ. ಫೈನಲ್ ಆಗಿ ಮುಗಿಸ್ತಾನ ಇಲ್ಲ ನೋಡಬೇಕು. ಇನ್ನೊಂದು ಸ್ಟೆಪ್ ಇದೆ. 1 ನಿಮಿಷ 22 ಸೆಕೆಂಡ್ ಆಗಿದೆ.
Balloon balloon balloon.
ಓ ಅಯ್ಯೋ, ಆಲ್ರೆಡಿ ಒಂದು ರೌಂಡ್ ಆಗಿದೆ. 20 ಸೆಕೆಂಡ್ಸ್ ಮುಗ್ದಿದೆ.
Start ಮಾಡ್ಲಾ?
ಹಾಂ, ಇನ್ನು 20 ಸೆಕೆಂಡ್ ಮಾತ್ರ ಇದೆ.
ನೋಡಿಲಿ.
ಜೋಡಿಸ್ಕೊಳ್ಳುವಾಗಲೇ ನೀಟಾಗಿ ಜೋಡಿಸ್ಕೊಂಡ್ಬಿಡು. ನೋಡಿ, ಎರಡು ಲೋಟ ತೊಗೊಂಡಿದ್ಯಾ.
2 ಗಂಟೆ.
Don't touch. Slowly, slowly. Don't touch.
Don't touch.
40 seconds.
ನಾನು ಪ್ರಾಕ್ಟೀಸ್ ಮಾಡ್ಕೊಂಡು
ಇನ್ನೊಂದು ರೌಂಡ್ಗೆ ಪ್ರಾಕ್ಟೀಸ್ ನಡೀತಾ ಇದೆ. Try, try, try.
ಅದಿದು ಇದು ಬಿಡ್ಸಿ, ಇದು ಬಿಡ್ಸಿ, ಇದು ಬಿಡ್ಸಿ.
Very good, super. Slowly, slowly ಮಾಡು ಅದು. ನಿಧಾನಕ್ಕೆ ಬಿಡಬೇಕು ಉಸಿರುನ. 1 minutes 38 second ಆಗಿದೆ. ಇನ್ನು 20 ಸೆಕೆಂಡ್ಸ್ ಓನ್ಲಿ ಇರೋದು. Slowly, slowly, slowly. Very good. ಛೇ ಛೇ. 2 ಸೆಕೆಂಡ್ಸ್. 2 ಮಿನಿಟ್ಸ್ ಆಗೋಯ್ತು. Very good, very good.
Mummy, ಹಿಂಗ.
ಅಯ್ಯೋ, ಇರ್ಲಿ ಬಿಡು. ಸೆಕೆಂಡ್ ರೌಂಡ್ ಯಾರು? Start Praneeth. Oh, first super.
ಎಷ್ಟು ಮಿನಿಟ್ಸ್ ಮಾಡ್ತಾ ನೀವು? 2 minutes target for Praneeth.
40 seconds only. Balloon ಸರಿಯಾಗಿ ಹಿಡ್ಕೋ. ಇದು ದೊಡ್ಡ ಗ್ಲಾಸಲ್ಲಿ ಆಗಲ್ಲ ಅಂತ ಚಿಕ್ಕ ಗ್ಲಾಸ್ ತೊಗೊಂಬಂದಿದ್ಯಾ ಬೇರೆ. ಡಿಂಪು ನಗಾಡ್ತಿದ್ದಾನೆ. ಇದಕ್ಕಾದ್ರೂ ನಿಂಗೆ ಗೆಲ್ಬೇಕು ಪ್ರಣೀತ್. Don't touch.
Don't touch, don't touch hand.
ಏನ್ಕೋ ಕರೆಕ್ಟಾಗಿ ಮಾಡು. 3 minutes 30 seconds.
1 minute ಆಗಿದೆ. ಸುಸ್ತಾಗ್ಬಿಟ್ಟ, ಸುಸ್ತಾಗ್ಬಿಟ್ಟ ಪ್ರಣೀತ್, ಸುಸ್ತಾಗ್ಬಿಟ್ಟ. ಕುತ್ಕೊಂಡು ನೋಡ್ತಾ ಇದ್ದೀನಿ. ಓ, ಬಲೂನ್ ನೀಟ್ ಮಾಡ್ಕೊತಾ ಇದ್ದಾರೆ ಪ್ರಣೀತ್ ಅವರು. ತುಂಬ ಸಿನ್ಸಿಯರಾಗಿ ಆಡ್ತಾ ಇದ್ದಾರೆ, ಬಟ್ ಆದರೂ ಟ್ರೈ ಮಾಡಿ ಆಗ್ತಾ ಇಲ್ಲ.
ದೊಡ್ಡ ಕ್ಲಾಸ್ ತಗೊಳ್ಳೋ, ಸುಮ್ಮನೆ ಆಗಲ್ಲ, ನಿನ್ ಕೈಲಿ ಆಗಲ್ಲ, ತಗೋ ದೊಡ್ಡ ಕ್ಲಾಸು.
ಒಂದಾದರೆ ಏನು ಪ್ರಾಬ್ಲಮ್ ಇಲ್ಲ. ನೀಟಾಗಿಡು, ನೀಟಾಗಿ.
ಬಲೂನ್ ಹಂಗೇನಿಲ್ಲ, ಬಲೂನ್ ಬಲೂನ್
2 seconds.
ಬಲೂನಲ್ಲೇ ಮಾಡಬೇಕು, ಬಲೂನಲ್ಲೇ ಮಾಡಬೇಕು.
Try baby, try. Oh okay, Dimpu ಇವಾಗ ಸ್ಟಾಪ್ ಮಾಡ್ತಿದ್ದಾರೆ, ಆಗ್ತಾ ಇಲ್ಲ ಅವನಿಗೆ. ಇರಲಿ ಬಿಡು.
ಇನ್ನ
ಇವಾಗ ಪ್ರಾರ್ಥನಾ ಅವ್ರು ಬರ್ತಿದ್ದಾರೆ.
ಕಪ್ಸ್ ಕೊಡಿ ಆಂಟಿ.
ಹಾಂ, ಸ್ಟಾರ್ಟ್. ಪ್ರಾರ್ಥನಾ ಆಡ್ತಿದ್ದಾರೆ ಇವತ್ತು ಹೊಸದಾಗಿ ಗೇಮ್ನ.
ಹಾಯ್ ಗಾಯ್ಸ್, ಇವಾಗ ನಮ್ಮ ರಶ್ಮಿ ಅಕ್ಕ ಅವರು ಪಿರಮಿಡ್ ಕಟ್ತಾವ್ರೆ. ನೋಡೋಣ ಬನ್ನಿ ಹೆಂಗ್ ಕಟ್ತಾರೆ ಅಂತ. ಸ್ಟಾರ್ಟ್ ಮಾಡಿ.
ನನ್ನ ಪ್ರಣೀತ್ನ ಮೀರ್ಸ್ಬೋದಾ ನೋಡೋಣ. ನನ್ನ ಮೀರ್ಸ್ಬೇಕಂದ್ರೆ 3 ನಿಮಿಷ 47 ಸೆಕೆಂಡ್ ಬೇಕು. ಪ್ರಣೀತ್ನ ಮೀರ್ಸ್ಬೇಕಂದ್ರೆ 4 ನಿಮಿಷ ಬೇಕು.
3 ನಿಮಿಷದ 30 60 43 ಸೆಕೆಂಡ್. ನಾನು ಶ್ರೀಕಾಂತ್ ಕೈಯಾಗಿದ್ದೀವಿ.
ಪುಂಗು ಅಂದ್ರೆ ಚೆನ್ನಾಗಿ ಪುಂಗ್ತಾನೆ ಪ್ರಣೀತ್.
ನಮ್ಮ ಮಾತಾಡೋದ್ರಲ್ಲಿ ರಶ್ಮಿ ಆಂಟಿ ಅವರು ಸೆಕೆಂಡ್ ಲೇಯರ್ ಹತ್ರ ಹೋಗವ್ರೆ.
ನೋಡಿ ರಶ್ಮಿ ಆಂಟಿ ಎಷ್ಟು ಕಷ್ಟ,
ಇವಾಗ ಅಕ್ಕ ಭಯ ಜಾಸ್ತಿ ಆಯ್ತು.
ನೋಡಿ ರಶ್ಮಿ ಅಕ್ಕ ಎಷ್ಟು ಕಷ್ಟಪಟ್ಟವ್ರೆ ಮಾಡಕ್ಕೆ.
ಓ, ಚಪ್ಪಾಳೆ ಹೊಡೀರಿ.
ಮಾಡ್ತವ್ರೆ, ನಂದು ಪ್ರಣೀತ್ಗಿಂತ ಮಾಡ್ತವ್ರೆ.
ಈಗ ಸಡನ್ ಆಗಿ ಗಾಳಿ ಬಂದು ಬಿದ್ದರೆ ಮಾತ್ರ ಅಷ್ಟಿಷ್ಟಿರಲ್ಲ.
1 ನಿಮಿಷ ಸೆಕೆಂಡ್ ಲೇಯರ್ ಮುಗ್ಸವ್ರೆ. ಏನ್ ಹೇಳಿ, ನಾವ್ ಇನ್ನೂ ಫಸ್ಟ್ ಲೇಯರಲ್ಲಿ ಬಿದ್ದು ಒಂದಾಡ್ತಿದ್ವಿ ನಾನು ಪ್ರಣೀತು. ಆಲ್ರೆಡಿ ಮೀರ್ಸಿ ಸೆಕೆಂಡ್ ಲೇಯರ್ ಮುಗ್ಸವ್ರೆ. ನೋಡೋಣ ಬನ್ನಿ, ಇನ್ನು ಸ್ವಲ್ಪ ಆಯ್ತಷ್ಟೇ.
ಇನ್ನ ಮೂರನೇ ಲೇಯರ್ ಫಸ್ಟ್ ಗ್ಲಾಸ್ ಅನ್ನು ಇಕ್ಕಕ್ಕೆ ಹೋಗ್ತಾರೆ ನಮ್ಮ ರಶ್ಮಿ ಅಕ್ಕ ಅವರು. ಫಸ್ಟ್ ಗ್ಲಾಸ್ ಇಕ್ಕಿ ಸಾಧಿಸ್ಬಿಟ್ರು. ಸೆಕೆಂಡ್ ಗ್ಲಾಸ್ ಇಕ್ಕಿ ಎರಡನೇ ಸತಿ ಸಾಧಿಸ್ಬಿಟ್ರು. ಮೂರನೇ ಗ್ಲಾಸ್ ಇಕ್ಕಿ ಮೂರನೇ ಸತಿ ಸಾಧಿಸ್ಬಿಟ್ರು.
ಹಿಂಗೆ ಸಾಧಿಸ್ಬಿಟ್ಟು ಸಾಧಿಸ್ಬಿಟ್ರು ಅಂತಿದ್ರೆ ಮುಗ್ರಿಸ್ಕೊಂಡ್ ಬಿದ್ದ ಬಿಡುತ್ತೆ, ಸುಮ್ಮನೆ ಇರೋ.
ಈಗ ಲಾಸ್ಟ್ ಫೈನಲ್ ಒಂದೇ ಒಂದು ಗ್ಲಾಸು.
ನಂತರ ಲಾಸ್ಟಲ್ಲಿ ಆಗೋರೆ ಅಷ್ಟೇ ಸತ್ರು.
ಆವು, ಇವಾಗ ಬೀರ್ಬೇಕು.
ಸೈಕಾಗಿ ಬಿಡ್ಬೇಕು ಆಂಟಿ, ಖುಷಿ ಪಟ್ಬಿಡ್ಬೇಕು ಎಲ್ಲಾರು.
ಇಕ್ಕಿ, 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 ಇಕ್ಕಿ. ಆತರ ಬರ್ಬಾರ್ದು ಗಾಯ್ಸ್, ಆತರ.
ಬಿತ್ತು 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 ಬಿತ್ತು.
ಅಕ್ಕ ಅಕ್ಕ ಅಂತ ಬಾಯಿ ಬಡ್ಕೊಂಡು ಸಾಯ್ತಾ ಇದೀನಿ.